ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಏನಿದು ಹುರುಳಿಕಾಳು ಅಣ್ಣೆ ಸೊಪ್ಪು ತೋರಿಸ್ತಾ ಇದ್ದಾಳೆ ಅಂತನಾ? ಎಸ್, ಇವತ್ತು ಬನ್ನಿ ಇದನ್ನು ಎರಡನ್ನೂ ಯೂಸ್ ಮಾಡ್ಕೊಂಡು ನಾವು ಉಪ್ಸಾರು ಮಾಡೋಣ. ನೋಡ್ಬೋದು, ನಾನಿಲ್ಲಿ ಮೊದಲಿಗೆ ಹುರುಳಿಕಾಳನ್ನ ಸೋಸ್ಕೊಂಡು ಒಂದು ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಒಂದು 6ರಿಂದ 7 ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು 10 ಮಿನಿಟ್ಸ್ ನೆನೆ ಹಾಕಿದ್ದೀನಿ. ತುಂಬಾ ಮಣ್ಣಿರೋ ಕಾರಣ ಒಂದು 10 ನಿಮಿಷ ಉಪ್ಪಾಕಿ ನೆನೆ ಹಾಕ್ಬಿಟ್ಟು ಆಮೇಲೆ ಅದನ್ನು ವಾಶ್ ಮಾಡ್ಕೋಬೇಕು, ಇಲ್ಲಾಂದರೆ ಕಲ್ ಕಲ್ ಸಿಕ್ಬಿಡುತ್ತೆ. ನೆಕ್ಸ್ಟು ನಾನು ಒಂದು 6ರಿಂದ 7 ಒಣಗಿದ ಮೆಣಸಿನ್ಕಾಯಿ, ನಾನಿಲ್ಲಿ ತೊಗೊಂಡಿದ್ದು ಗುಂಟೂರು ಮೆಣಸಿನ್ಕಾಯಿ, ಮತ್ತು ಒಂದು ಸ್ವಲ್ಪ ಕರಿಬೇವು. ಸೊ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಳಿ. ಕರಿಬೇವನ್ನ ಹುರ್ಕೊಳ್ಳೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಖಾರಕ್ಕೆ ನಾನು ಸ್ವಲ್ಪ ಕಾಳು ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ. ನೆಕ್ಸ್ಟು ನೋಡಿ, ಕಾಳು ಬೆಂದಿರುತ್ತಲ್ವಾ, ಟೊಮೆಟೊನೂ ಹಾಕಿದ್ವಲ್ಲ, ಅದನ್ನು ಕೂಡ ಎತ್ಕೊಳ್ಳಿ. ಸೊ ಸ್ವಲ್ಪನೇ ಕಾಳು ಸಾಕು ರುಬ್ಬೋದಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಯಾರಾದರೂ ಉಪ್ಸಾರು ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಬಟ್ ಇದು ಹುರುಳಿಕಾಳು ಯೂಸ್ ಮಾಡಿದಾಗ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನನಗೆ ಗೊತ್ತಿಲ್ಲ ಬೇಳೆ ಎಲ್ಲ ಹಾಕಿದಾಗ. ನೆಕ್ಸ್ಟು ನೋಡಿ, ನಾನು ಈ ಥರ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಸೊ ಕುಕ್ಕರ್ಗೆಲ್ಲ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ನಾವು ಹುರುಳಿಕಾಳು ಬೇಯಿಸ್ಕೊಂಡಿರ್ತೀವಲ್ಲ, ಅದೇ ಕಟ್ಟಿಗೆ ಸೊಪ್ಪು ಹಾಕಿ ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು, ಬೇಗನೆ ಬೆಂದೋಗುತ್ತೆ ಸೊಪ್ಪು ಕಾಳು ಅಂತಲೇ ಹೇಳ್ಬೋದು. ಆಮೇಲೆ ನಾನಿಲ್ಲಿ ಸೊಪ್ಪು ಮತ್ತು ಕಾಳನ್ನ ಸಪ್ರೇಟ್ ಮಾಡಿಕೊಂಡು, ಕಟ್ಟೆ ಸಪ್ರೇಟ್ ಮಾಡಿಕೊಂಡು ನೋಡಿ, ನಾನು ಆವಾಗಲೇ ಹುರಿದಿಟ್ಕೊಂಡಿರೋಂಥ ಒಣಗಿದ ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಸ್ವಲ್ಪ ಕಲ್ಲುಪ್ಪು ಎಲ್ಲನೂ ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡೆ. ಇದಕ್ಕೆ ನಂತರ ನಾನು ಕಾಳು ಮತ್ತು ಟೊಮೆಟೊನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡ್ಕೊಳ್ಳಿ, ಅಷ್ಟೇ ಸಾಕಾಗುತ್ತೆ. ಆಮೇಲೆ ನಾವು ಇದಕ್ಕೆ ಒಗ್ಗರಣೆ ಏನು ಹಾಕ್ಕೊಡೋ ಹಾಗಿಲ್ಲ. ರುಬ್ಬಿರೋ ಅಂಥ ಚಟ್ನಿ ಏನಿದೆ ಅದನ್ನು ಡೈರೆಕ್ಟು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನೆಕ್ಸ್ಟು ನಾನು ಕಟ್ಟಿರುತ್ತಲ್ವ, ಆ ಕಟ್ಟನ್ನ ಸೇರಿಸ್ಕೊಂಡಿದ್ದೀನಿ ಅಷ್ಟೇ, ಉಪ್ಸಾರು ಮುಗೀತು. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಪಲ್ಯಕ್ಕೆ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ನಂತರ ಸ್ವಲ್ಪ ತೆಂಗಿನಕಾಯಿ ಸೇರಿಸ್ಕೊಂಡು ಸೊಪ್ಪನ್ನ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಸೊ ತಿಂತಾಯಿದ್ರೆ ಆ ಮಜಾನೇ ಬೇರೆ ಅಲ್ವಾ? ಈ ಮಳೆ ಬರ್ತಾ ಇರೋ ಟೈಮಲ್ಲಂತೂ ಈ ಥರ ಉಪ್ಪು ಹುಳಿ ಖಾರ ಇರೋ ಸಾಂಬಾರು ಮತ್ತು ಈ ಥರ ಪಲ್ಯಗಳು ತಿಂತಾಯಿದ್ರೆ ಮುದ್ದೆ ಜೊತೆ ಸಖತ್ತಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ನನಗೆ ನಮ್ಮ ಅಜ್ಜಿ ತುಂಬ ನೆನಪಾದರು ಇದನ್ನು ಮಾಡಬೇಕಾದ್ರೆ. ಯಾಕಂದರೆ ನಾನು ಚೈಲ್ಡ್ಹುಡ್ಡಲ್ಲೆಲ್ಲ ಊರಿಗೆ ಹೋದಾಗ ನಮ್ಮ ಅಜ್ಜಿ ಜಾಸ್ತಿ ಈ ಥರ ಸಾಂಬಾರೆಲ್ಲ ಮಾಡಿಕೊಡ್ತಾಯಿದ್ರು. ನನಗಂತೂ ತುಂಬಾ ಖುಷಿ ಆಗುತ್ತೆ ಅದನ್ನೆಲ್ಲ ನೆನೆಸ್ಕೊಂಡಾಗ. ನೋಡಿ, ನಾ ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ನೆಕ್ಸ್ಟು ನೈಟ್ ಬಂದು ಮುದ್ದೆ ಮಾಡ್ಕೊಂಡು ತಿಂದೆ, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು ಸಾಂಬಾರು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಈ ಥರ ಮಾಡೋದಕ್ಕೆ. ನಾನು ಯಾವಾಗ್ಲೂ ನೀರು ಸಪ್ರೇಟ್, ಖಾರ ಸಪ್ರೇಟೇ ಮಾಡೋದು, ಬಟ್ ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಅಣ್ಣೆ ಸೊಪ್ಪು ತಿನ್ನೋದ್ರಿಂದ ಕಣ್ಣಿಗೂ ಕೂಡ ತುಂಬಾ ಒಳ್ಳೆಯದು. Thank you for watching.